ನಮಸ್ಕಾರ, ಗ್ಯಾರಂಟಿ ನ್ಯೂಸ್ನ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಉಲ್ಲಾಸ ಕಿರ್ವಾಸೆ. ಕಳೆದ 7 ತಿಂಗಳ ಹಿಂದೆ ಇಡೀ ದೇಶಾದ್ಯಂತ ದೊಡ್ಡ ಸುದ್ದಿಯನ್ನ ಮಾಡಿದಂತಹ ವಿಚಾರ ಅಂತಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ. IPL season 18 ಚೊಚ್ಚಲ ಬಾರಿಗೆ RCB ಗೆದ್ದಿತ್ತು. ಅದರ ಸೆಲೆಬ್ರೇಷನ್ ಮಾಡುವಂತಹ ವಿಚಾರದಲ್ಲಿ ಒಂದಷ್ಟು ಲೋಪದೋಷಗಳಾಯಿತು. ಹಾಗಾಗಿ ಕ್ರಿಕೆಟ್ ಅಭಿಮಾನಿಗಳಂದ್ರೆ RCB ಆಟಗಾರರನ್ನ ಹತ್ತಿರದಿಂದ ನೋಡಬೇಕು ಅಂತ ಬಂದಂತಹ ಕ್ರಿಕೆಟ್ ಪ್ರಿಯರು ಅಲ್ಲಿ ಕಾಲ್ತುಳಿತದಿಂದ ಸಾವನ್ನಪ್ಪಿದ್ರು. ಇದಾದ ಬಳಿಕ ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿಬಂದಿತ್ತು. ಜೊತೆಗೆ ಒಂದಷ್ಟು ಹಿರಿಯ ಪೊಲೀಸ್ ಅಧಿಕಾರಿಗಳ ತಲೆದಂಡನ್ನು ಕೂಡ ಆಗಿತ್ತು. ಇದಾದ ಬಳಿಕ ಅಂದ್ರೆ ಈ ಒಂದು ಘಟನೆ ನಡೆದು ಸುಮಾರು 7-8 ತಿಂಗಳಾಗಿದೆ. ಅಂದಿನಿಂದ ಇಂದಿನವರೆಗೂ ಯಾವುದೇ ರೀತಿಯಾದಂತಹ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿಸುವಂತ ಕೆಲಸವನ್ನ ICCನೂ ಮಾಡಿಲ್ಲ, ಜೊತೆಗೆ BCCI ಕೂಡ ಮಾಡಿಲ್ಲ. ಕಾರಣ, KSCAದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪಂದ್ಯ ನಡೆದ್ರೆ ಅಲ್ಲಿ ಬರುವಂತಹ ಕ್ರೀಡಾಸಕ್ತರಿಗೆ ಸೇಫ್ಟಿ ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಈ ಒಂದು ತೀರ್ಮಾನಕ್ಕೆ BCCI ಮತ್ತೆ ICC ಬಂದಿತ್ತು ಅನ್ನುವಂತಹ ಒಂದು ಮಾಹಿತಿ ಕ್ರೀಡಾ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಈ ಒಂದು ಬೆಳವಣಿಗೆಗಳ ನಡುವೆ KSCAಗೆ ಲೋಕೋಪಯೋಗಿ ಇಲಾಖೆ ಒಂದು ಪತ್ರವನ್ನ ಬರೆದಿದೆ. ಆ ಒಂದು ಪತ್ರವನ್ನು ನಾವು ನೋಡ್ತಾ ಹೋಗೋದಾದ್ರೆ ಎಲ್ಲೋ ಒಂದ್ ಕಡೆ 2026ರ ನಂತರ ಯಾವುದೇ ರೀತಿಯಾದಂತಹ ಅಂತಾರಾಷ್ಟ್ರೀಯ ಪಂದ್ಯಗಳು ನಡೆದ್ರೂ ಕೂಡ ಅದರ ಆತಿಥ್ಯವನ್ನ ಚಿನ್ನಸ್ವಾಮಿ ಸ್ಟೇಡಿಯಂ ಪಡೆಯುತ್ತೆ ಅನ್ನುವಂಥ ಒಂದು ಮಾತಾದ್ರೆ, ಮತ್ತೊಂದು ಮಾತು RCBಯ ತವರು ಸ್ಟೇಡಿಯಂ ಅಂದ್ರೆ ತವರು ನೆಲ ಅಥವಾ ತವರು ಸ್ಟೇಡಿಯಂ KSCAನ ಹೊರತುಪಡಿಸಿದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅನ್ನ ಹೊರತುಪಡಿಸಿದ್ರೆ ಈ ಒಂದು ದುರ್ಘಟನೆ ಆದಂತಹ ಬಳಿಕ ಬೇರೆ ಒಂದು ಸ್ಟೇಡಿಯಂ ಅನ್ನ ತನ್ನ ತವರು ಸ್ಟೇಡಿಯಂ ಆಗಿ ಹುಡ್ಕೊಳ್ಳುವಂತ ಕೆಲಸವನ್ನ RCB management ಮಾಡ್ತಾ ಇದೆ ಅನ್ನುವಂಥ ಏನು ಮಾತುಗಳು ಕೇಳಿ ಬರ್ತಾ ಇತ್ತು. ಅದಕ್ಕೆ ಬ್ರೇಕ್ ಬೀಳುವಂತ ಸಾಧ್ಯತೆಗಳು ಇದೆ. ಯಾಕೆ ಅಂತಂದ್ರೆ ಲೋಕೋಪಯೋಗಿ ಇಲಾಖೆ KSCಗೆ ಬರೆದಂತಹ ಪತ್ರದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿರುವಂತಹ ಕಟ್ಟಡಗಳಾಗಿರ್ಬೋದು ಅಥವಾ ಪ್ರೇಕ್ಷಕರು ಕೂರುವಂತಹ ಗ್ಯಾಲರಿಗಳೇನಿದಾವೆ ಅದರ ಕಟ್ಟಡಗಳು, ಇದರ ಸುರಕ್ಷತೆ ವಿಚಾರದಂತೆ ಸುರಕ್ಷತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದು ಆಡಿಟ್ ಅನ್ನ ನಡೆಸಿ ನಮಗೆ ವರದಿಯನ್ನ ಕೊಡಿ ಅನ್ನುವಂತಹ ಒಂದು ಮನವಿಯನ್ನ ಆ ಒಂದು ಪತ್ರದಲ್ಲಿ ಮಾಡಲಾಗಿದೆ. ಆ ಒಂದು ಪತ್ರವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಎಲ್ಲೋ ಒಂದ್ ಕಡೆ ಸುರಕ್ಷತೆ ವಿಚಾರದ ಆ ಒಂದು ದುರ್ಘಟನೆ ಆದಂತ ಬಳಿಕ ಸುರಕ್ಷತೆ ಇಲ್ಲ ಅನ್ನುವಂತಹ ಏನು ಆರೋಪಗಳೇನು ಕೇಳಿ ಬರ್ತಾ ಇತ್ತು, ಅದಕ್ಕೆ ಪೂರಕ ಎನ್ನುವಂತೆ ಈ ಒಂದು ಪತ್ರವನ್ನ ಆಧರಿಸಿ ಇಲ್ಲ ಈ ಒಂದು ಅಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ರೀತಿಯಾದಂತಹ ಅಂತಾರಾಷ್ಟ್ರೀಯ ಪಂದ್ಯಗಳು ನಡೆದ್ರೆ ಅದು ಸುರಕ್ಷಿತವಾಗಿರುತ್ತೆ, ಬರುವಂತಹ ಕ್ರೀಡಾಸಕ್ತರಿಗೆ ಅದು ಸುರಕ್ಷಿತ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಆಡಿಟ್ ರಿಪೋರ್ಟ್ ಇರುತ್ತೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಏನಕ್ಕೆ ಅಂತಂದ್ರೆ 1969ರಲ್ಲಿ PWD ಇಲಾಖೆ ಅಂದಿನ ಮೈಸೂರು ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ 99 ವರ್ಷಗಳ ಅವಧಿಗೆ 16 ಎಕರೆ 13 ಗುಂಟೆ ಜಾಗವನ್ನ ಬಾಡಿಗೆಗೆ ಕೊಡುತ್ತೆ. ಅಂದ್ರೆ ಒಂದು ಎಕರೆಗೆ ಕೇವಲ 1,000 ರೂಪಾಯಿ ಅಂತ ಹೇಳಿ ಬಾಡಿಗೆ ಕೊಡುತ್ತೆ. ಅದಾದ ಬಳಿಕ 23 ಗುಂಟೆ ವಿಸ್ತೀರ್ಣದಲ್ಲಿ KSCA, ಈಗಿರುವಂತಹ KSCA ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ಮಾಡುತ್ತೆ. ಅದನ್ನ 1996ರಲ್ಲಿ ಅದನ್ನು ಕೂಡ ಲೋಕೋಪಯೋಗಿ ಇಲಾಖೆ ಬಾಡಿಗೆಯನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಅಂದ್ರೆ ಸುಮಾರು 17 ಎಕರೆ 11 ಗುಂಟೆ ಜಾಗವನ್ನ 19,000ಕ್ಕೆ ಲೋಕೋಪಯೋಗಿ ಇಲಾಖೆ ವಾರ್ಷಿಕವಾಗಿ ಬಾಡಿಗೆಯನ್ನ KSCಗೆ ಕೊಡುವಂತ ಕೆಲಸ ಆಗತ್ತೆ. ಅದಾದ ಬಳಿಕ ಯಾವುದೇ ರೀತಿಯಾದಂಥ ಆಡಿಟ್ ನಡೆದಿರೋದಿಲ್ಲ. ಏನಕ್ಕೆ ಅಂತಂದ್ರೆ 1996ರ ಮೊದಲು ಲೋಕೋಪಯೋಗಿ ಇಲಾಖೆನೇ ಒಂದು ನುರಿತ ತಜ್ಞರನ್ನ ರಚನೆ ಮಾಡಿ ಅದ್ರ ಮೂಲಕ ಆಡಿಟ್ ಅನ್ನ ಮಾಡಿಸ್ತಾ ಬರ್ತಾ ಇತ್ತು. 1996ರ ನಂತರ KSCA ಒಂದು ಸಂಸ್ಥೆಯನ್ನ ಹುಟ್ಟಾಕೊಳ್ಳುತ್ತೆ, ಅದೇ ನಿರ್ವಹಣೆ ಮಾಡುವಂತ ಕೆಲಸ ಆಗುತ್ತೆ. ಜೊತೆಗೆ ಅವರೇ ಒಂದು ಕಟ್ಟಡ ಆಗಿರ್ಬೋದು ಅಥವಾ ಬಿಲ್ಡಿಂಗ್ ಅನ್ನ ಸ್ಟ್ರೆಂಥನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಿಟ್ ಅನ್ನ ಮಾಡ್ತಾ ಇತ್ತು. ಇದೀಗ ಈ ಒಂದು ದುರ್ಘಟನೆ ಆದಂತ ಬಳಿಕ ಲೋಕೋಪಯೋಗಿ ಇಲಾಖೆಯನ್ನು ಕೂಡ ಎಚ್ಚೆತ್ಕೊಂಡು ಈ ಒಂದು ಪತ್ರವನ್ನ ಬರೆದಿದೆ. ಪ್ರಮುಖವಾಗಿ ಆ ಒಂದು ಪತ್ರದಲ್ಲಿ ಪ್ರೇಕ್ಷಕರು ಕೂರುವಂತಹ ಗ್ಯಾಲರಿ ಏನಿದೆ ಅದು, ಜೊತೆಗೆ ಇಡೀ ಸ್ಟೇಡಿಯಂನ ಕಟ್ಟಡದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಗೋಡೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ನುರಿತ ಒಂದು ತಜ್ಞರ ಸಮಿತಿಯಿಂದ ಅಥವಾ ತಜ್ಞರ ತಂಡದಿಂದ ಆಡಿಟ್ ಅನ್ನು ನಡೆಸಿ ಅದರ ಸುರಕ್ಷತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೆ ವರದಿಯನ್ನ ಕೊಡಿ ಅನ್ನುವಂತಹ ಒಂದು ಮನವಿಯನ್ನ, ಒಂದು ಸೂಚನೆಯನ್ನ ಕೊಟ್ಟಿದೆ. ಸೊ ಈ ಒಂದು ಪತ್ರವನ್ನು ನಾವು ಆಧರಿಸಿ ನಾವು ವಿಶ್ಲೇಷಣೆ ಮಾಡೋದಾದ್ರೆ ಶೀಘ್ರದಲ್ಲೇ KSCA ಇದರ ಒಂದು ವರದಿಯನ್ನ ಸಿದ್ಧಪಡಿಸಿ ಲೋಕೋಪಯೋಗಿ ಇಲಾಖೆಗೆ ಇದರ ಆಡಿಟ್ ರಿಪೋರ್ಟ್ ಅನ್ನು ಕೊಡುವಂತ ಸಾಧ್ಯತೆಗಳಿದ್ದಾವೆ. ಒಂದು ವೇಳೆ ಆ ಒಂದು ಆಡಿಟ್ನಲ್ಲಿ ಇಲ್ಲ ಪ್ರಯಾಣಿಕರ ಪ್ರೇಕ್ಷಕರ ಗ್ಯಾಲರಿ ಆಗಿರ್ಬೋದು ಅಥವಾ ಇಡೀ ಒಂದು ಸ್ಟೇಡಿಯಂನ ಕಟ್ಟಡ ಏನಿದೆ ಅದು ಸುರಕ್ಷಿತ ಅನ್ನುವಂಥದ್ದು ಆಗಿದ್ದೇ ಆದಲ್ಲಿ 2026ರ ನಂತರ ನಡೆಯುವಂತಹ IPL ಸೇರಿದಂತೆ ಅಂತಾರಾಷ್ಟ್ರೀಯ ಪಂದ್ಯಗಳು ಅದರ ಆತಿಥ್ಯವನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಪಡೆಯುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇದು ಒಂದು ಭಾಗ. ಮತ್ತೊಂದು ಭಾಗ, ಪ್ರತಿ ಒಂದು ಪಂದ್ಯ, ರಾಷ್ಟ್ರೀಯ ಪಂದ್ಯ ಆಗ್ಬೋದು ಅಥವಾ ಅಂತಾರಾಷ್ಟ್ರೀಯ ಪಂದ್ಯ ನಡೆದ್ರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಒಂದು ಪಂದ್ಯಕ್ಕೆ ನೂರಾರು ಕೋಟಿ ಅನುದಾನ, ನೂರಾರು ಕೋಟಿ ಹಣ ಆದಾಯದ ರೂಪದಲ್ಲಿ ಬರುತ್ತೆ. ಅಲ್ಲಿ ಬರುವಂತಹ ಟಿಕೆಟ್ ಇಂದ ಆಗಿರ್ಬೋದು ಅಥವಾ ಸ್ಟೇಡಿಯಂನ ಒಳಗಡೆ ಹಾಕುವಂತಹ ಜಾಹೀರಾತಿಂದ ಆಗ್ಬೋದು, ಹೀಗೆ ಸಾಕಷ್ಟು ಹಣ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹರಿದು ಬರುತ್ತೆ. ಆದ್ರೆ 1969ರಲ್ಲಿ ಲೋಕೋಪಯೋಗಿ ಇಲಾಖೆ ಅಂದಿನ ಮೈಸೂರು ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ಕೊಟ್ಟಿರುವಂತಹ ಬಾಡಿಗೆ 17 ಎಕರೆ 11 ಗುಂಟೆ ಜಾಗಕ್ಕೆ ಕೊಟ್ಟಿರುವಂಥದ್ದು ಕೇವಲ 19,000 ವಾರ್ಷಿಕ ಬಾಡಿಗೆ. ಅಂದ್ರೆ ನಾವು 17 ಎಕರೆ 11 ಗುಂಟೆ ನಾವು ಗುಂಟೆ ಲೆಕ್ಕದಲ್ಲಿ ನೋಡ್ತಾ ಹೋಗೋದಾದ್ರೆ ಸುಮಾರು 684.5 ಗುಂಟೆ ಆಗತ್ತೆ. 19,000 ನಾವು ಬಾಗಿಸಿ ನಾವು ನೋಡೋದಾದ್ರೆ ಒಂದು ಗುಂಟೆಗೆ ಕೇವಲ 27 ರೂಪಾಯಿಂದ 28 ರೂಪಾಯಿ ಮಾತ್ರ ಬಾಡಿಗೆಯನ್ನ KSCA ಲೋಕೋಪಯೋಗಿ ಇಲಾಖೆಗೆ ಕೊಡುವಂತ ಕೆಲಸ ಇದುವರೆಗೂ ಕೂಡ ಆಗ್ತಾ ಇದೆ. ಮತ್ತೊಂದು ಮಾತುಗಳು ಕೇಳಿ ಬರ್ತಾ ಇದೆ, ಚಿನ್ನಸ್ವಾಮಿ ಸ್ಟೇಡಿಯಂಗೆ ಯಾಕೆ ಲೋಕೋಪಯೋಗಿ ಇಲಾಖೆ ಇಷ್ಟು ಕಡಿಮೆ ಮೊತ್ತದಲ್ಲಿ ಬಾಡಿಗೆಯನ್ನ ಕೊಟ್ಟಿದ್ದು, ಅದನ್ನ ಪರಿಷ್ಕರಣೆ ಮಾಡ್ಬೋದಲ್ವಾ ಅಂತ ಹೇಳಿ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದ್ರೆ 99 ವರ್ಷಗಳ ಅವಧಿಗೆ ಬಾಡಿಗೆಯನ್ನ ಕೊಟ್ಟಿರುವಂತದ್ದು ಲೋಕೋಪಯೋಗಿ ಇಲಾಖೆ. ಸೊ ಆ ಅವಧಿ ಪೂರ್ಣಗೊಳ್ಳುವ ಮುನ್ನ ಬಾಡಿಗೆಯನ್ನ ಪರಿಷ್ಕರಣೆ ಮಾಡುವಂತಹ ರೈಟ್ಸ್ ಯಾವುದೂ ರೈಟ್ಸ್ ಇರೋದಿಲ್ಲ. ಹೀಗಾಗಿನೇ ಆ ಒಂದು 99 ವರ್ಷ ಅವಧಿ ಮುಗಿದ ನಂತರ ಮತ್ತೆ ಅದು ಬಾಡಿಗೆಯನ್ನ ಪರಿಷ್ಕರಣೆ ಮಾಡುವಂತ ಕೆಲಸ ಆಗತ್ತೆ. ಆದ್ರೆ ಮತ್ತೊಂದು ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ, KSCAಗೆ ಒಂದು ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡಿಸಿದ್ರೆ, ಒಂದು IPL ಪಂದ್ಯವನ್ನು ಆಡಿಸಿದ್ರೆ ಸಾವಿರಾರು ಕೋಟಿ ರೂಪಾಯಿ ಅನುದಾನ ಬರುತ್ತೆ ಅಥವಾ ಸಾವಿರಾರು ಕೋಟಿ ರೂಪಾಯಿ ಹಣ ಆದಾಯದ ರೂಪದಲ್ಲಿ ಬರುತ್ತೆ. ಆದ್ರೆ ಬಾಡಿಗೆನ ಪರಿಷ್ಕರಣೆ ಮಾಡ್ಬೋದಲ್ವಾ ಅನ್ನುವಂಥ ಒಂದು ಇದಕ್ಕೆ ಲೋಕೋಪಯೋಗಿ ಇಲಾಖೆ ಯಾಕೆ ಮುಂದಾಗ್ತಾ ಇಲ್ಲ? ಕ್ಯಾಬಿನೆಟ್ ಅನ್ನ ಕರೆಯುವುದು, ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಮಾಡಿ ಬಾಡಿಗೆಯನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆಗಳು ಇದಾವೆ. ಆದ್ರೆ ಅದನ್ನ ಯಾಕೆ ರಾಜ್ಯ ಸರ್ಕಾರ ಅಥವಾ ಲೋಕೋಪಯೋಗಿ ಇಲಾಖೆ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆ ಒಂದಷ್ಟು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಕಾನೂನಾತ್ಮಕವಾಗಿ ನಾವು ನೋಡ್ತಾ ಹೋಗೋದಾದ್ರೆ ಅದು ಸಾಧ್ಯ ಆಗೋದಿಲ್ಲ. ಒಂದು ಯಾವುದೇ ಒಬ್ಬ ಮತ್ತೊಬ್ಬನಿಗೆ ಬಾಡಿಗೆಯನ್ನ ಕೊಡ್ತಾನೆ ಅಂತಂದ್ರೆ ಅದು ಅವಧಿ ಇಷ್ಟು ಅವಧಿಗೆ ಅಂತ ಹೇಳಿ ಅದು ಮೊದಲನೇ ಅಗ್ರಿಮೆಂಟ್ ಆಗಿರುತ್ತೆ. ಆ ಒಂದು ಅವಧಿಯ ಮುಂಚೆ ನಮ್ಮ ಕಡೆಯಿಂದ ಯಾವ್ದಾದ್ರು ಲೋಪದೋಷ ಆಗಿದ್ರೆ ಅಥವಾ ಕಾನೂನನ್ನು ಉಲ್ಲಂಘನೆ ಮಾಡಿದ್ರೆ ಮಾತ್ರ ಆ ಒಂದು ಬಾಡಿಗೆ ಅವಧಿ ಏನಿದೆ ಅಂದ್ರೆ ಟೆಂಡರ್ ಆ ಒಂದು ಪ್ರೋಸೆಸ್ ಏನಿದೆ ಅದು ರದ್ದಾಗತ್ತೆ. ಅದನ್ನ ಹೊರತುಪಡಿಸಿದ್ರೆ ಯಾವುದೇ ರೀತಿಯಿಂದಲೂ ಕೂಡ ಬಾಡಿಗೆಯನ್ನ ಪರಿಷ್ಕರಣೆ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹೀಗಾಗೇನೆ PWD ಇಲಾಖೆ KSCಗೆ ಕೊಟ್ಟಿರುವಂತಹ ಬಾಡಿಗೆಯನ್ನ ಮರುಪರಿಷ್ಕರಣೆ ಮಾಡುವಂತ ಕೆಲಸಕ್ಕೆ ಆಗಿರ್ಲಿಲ್ಲ. ಜೊತೆಗೆ ಇನ್ನೊಂದು ಮಾತುಗಳು ಕೂಡ ಇದೆ. ಅಂದ್ರೆ 1996ರಲ್ಲಿ 23 ಗುಂಟೆ ಜಮೀನನ್ನ ಏನು KSCAಗೆ ಮತ್ತೆ ಬಾಡಿಗೆಗೆ ಕೊಡುವಂತ ಕೆಲಸ ಆಗಿತ್ತು. ಅದರ ಬಾಡಿಗೆಯನ್ನಾದ್ರೂ ಹೆಚ್ಚಳ ಮಾಡಬಹುದಾಗಿತ್ತು. ಆದ್ರೆ PWD ಇಲಾಖೆ ಅದನ್ನ ಬಾಡಿಗೆಯನ್ನು ಕೂಡ ಹೆಚ್ಚಳ ಮಾಡಿರ್ಲಿಲ್ಲ. 16 ಎಕರೆ 11 ಗುಂಟೆಯನ್ನ ಏನು ಕೇವಲ ಒಂದು ಎಕರೆಗೆ 1,000ದಂತೆ ಏನು ಬಾಡಿಗೆಯನ್ನ ನಿಗದಿ ಮಾಡಿತ್ತು. ಅದೇ ಒಂದು ಮಾದರಿ ಆಧಾರದ ಮೇಲೆ 1,000 ರೂಪಾಯಿ ಹಣವನ್ನ ಬಾಡಿಗೆಯನ್ನ ಫಿಕ್ಸ್ ಮಾಡುವಂತ ಕೆಲಸ ಆಗಿತ್ತು. ಸೊ ಅದನ್ನ ಹೆಚ್ಚಳ ಮಾಡಬೇಕಾಗಿತ್ತು. ಆದ್ರೆ ಯಾವ ಒಂದು ಕಾರಣಕ್ಕೆ ಲೋಕೋಪಯೋಗಿ ಇಲಾಖೆ ಈ ಒಂದು ಬಾಡಿಗೆಯನ್ನ ಪರಿಷ್ಕರಣೆ ಮಾಡಲಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳ್ಬರ್ತಾ ಇದೆ. ಸೊ ಅದೆಲ್ಲದರ ನಡುವೆ KSCAಗಾಗಿರ್ಬೋದು ಅಥವಾ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಡುವಂತ ಕೆಲಸವನ್ನ ಅತಿ ಶೀಘ್ರದಲ್ಲೇ KSCA ಮಾಡುತ್ತಾ ಅನ್ನುವಂತಹ ಒಂದು ನಿರೀಕ್ಷೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.